ಎಲ್ಲರಿಗೂ ದುಡ್ಡಂದರೆ ತುಂಬ ಮುಖ್ಯ. ನಮ್ಮ ಹತ್ರ ಬಂದರೆ ಕೆಲಸ ಕಲಿಸಿ ದುಡ್ಡು ಮಾಡೋ ದಾರಿ ತೋರಿಸ್ತೀವಿ. ಅಡುಗೆ ಮಾಡೋದು ಅಂದರೆ ಬರೀ ಹೆಣ್ಮಕ್ಳು ಮಾತ್ರ ಅಂದ್ಕೊಂಡಿದ್ದೀರಾ? ನಮ್ಮ ಹತ್ರ ಬನ್ನಿ, ಗಂಡು ಮಕ್ಳಿಗೂ ಅಡುಗೆ ಹೇಳ್ಕೊಟ್ಬಿಟ್ಟು ಅವ್ರಿಗೊಂದು ಹೋಟೆಲ್ ಓನರ್ಸ್ನ ಮಾಡ್ತೀವಿ. ಹೆಣ್ಮಕ್ಳು ಅಂದರೆ ಬರೀ ಅಡುಗೆ ಕೆಲಸ ಮಾಡೋದು ಅಂದ್ಕೊಂಡಿದ್ದೀರಾ? ಅದೇ ಅಡುಗೆನ ನಾವು ಅಪ್ಡೇಟ್ ಮಾಡಿಸಿ ಅವರೊಂದು ಹೋಟೆಲ್ ರೆಸ್ಟೋರೆಂಟ್ನ ಓನರ್ನ ಮಾಡ್ತೀವಿ. ನೀವು ಹೋಟೆಲ್ ಇಂಡಸ್ಟ್ರಿ ಮಾಡಬೇಕು, ಹೋಟೆಲ್ ಇಂಡಸ್ಟ್ರಿಗೆ ಬರಬೇಕು, ಬಟ್ ನಮಗೇನೂ ಗೊತ್ತಿಲ್ಲ ಅಂತ ಹೇಳಿದ್ರು ನಾವು business, hotel industry business courses ಇದೆ. ಅದಲ್ದಿರ ಕಂಪ್ಲೀಟ್ ನಿಮ್ಮ ಹೋಟೆಲ್ ಸೆಟಪ್ ಕೂಡ ಮಾಡಿಕೊಡ್ತೀವಿ. ಆ ಸರ್ವಿಸಸ್ ಕೂಡ ನಮ್ಮಲ್ಲಿದೆ. ಸಿ, ನಮ್ಮದು ಕಂಪ್ಲೀಟ್ ನಾ ಹೇಳದ್ನಲ್ಲ, it's veg culinary academy. Wide varieties ಇದೆ. ನಿಮಗೆ ಹೋದರೆ ಏನಿರುತ್ತೆ, ಬರೀ ಬೇಕಿಂಗ್ ಇರುತ್ತೆ ಅಥವಾ ಬರೀ ಏನೋ ಒಂದು ಸೌತ್ ಇಂಡಿಯನ್ ಇರುತ್ತೆ. ನಮ್ಮ ಹತ್ರ ಎಲ್ಲ ಇದೆ. Baking, South Indian, North Indian, Italian, Mexican, Thai, ಎಲ್ಲ ರೀತಿಯ ಕೋರ್ಸಸ್ಸು ಸಪ್ರೇಟ್ ಸಪ್ರೇಟಾಗಿ ತೊಗೊಬೋದು ಅಥವಾ ಎಲ್ಲ ಜೊತೆಯಾಗೂ ತೊಗೊಬೋದು. ಆ ಥರ ವೈಡ್ ವೆರೈಟೀಸ್ ಆಫ್ ಕೋರ್ಸಸ್ಸು ನಮ್ಮದು ಒಂದೇ ಅಕಾಡೆಮಿ ಕಂಪ್ಲೀಟ್ ಏಷ್ಯಾಲಿರೋದು. ಸರ್, ಬೇಕಿಂಗಲ್ಲಿ ತುಂಬ ವೈಡ್ ವೆರೈಟೀಸ್ ಆಫ್ ರೆಸಿಪೀಸ್ ಇದೆ. ವೈಡ್ ವೆರೈಟೀಸ್ ನಾವು ರೆಸಿಪೀಸನ್ನು ಹೇಳ್ಕೊಡ್ತೀವಿ. ಡಿಪ್ಲೊಮೊ, ಅಡ್ವಾನ್ಸ್ ಡಿಪ್ಲೊಮೊ, ಸಾಕಷ್ಟು ಕೋರ್ಸಸ್ ಇದೆ. ಸ್ವಲ್ಪ ರೆಸಿಪೀಸು ನಿಮಗೆ ಇಲ್ಲಿ ಡಿಸ್ಪ್ಲೇ ಇಟ್ಟಿದ್ದೀನಿ. ಸಿ, ಇದು banana cake, banana walnut cake, muffins, cup cakes, red velvet cake with the cheese topping, ಈ ಥರ ಎಲ್ಲ completely hands on experience students ಜೊತೆ ಮಾಡಿಸಿರೋದು. ನಾವು ಮಾಡಿರೋದಲ್ಲ, ಸ್ಟೂಡೆಂಟೇ ಮಾಡಿರೋದು. ಹೇಗಿದೆ ನೋಡಿ. ಇದೇ ಥರ ನೀವು ಮಾಡಿ ಕಲಿತು ಬಿಸ್ನೆಸ್ ಮಾಡ್ಬೋದು. ಸೊ ನಮ್ಮ ಹತ್ರ ಕೋರ್ಸ್ ಮಾಡಬೇಕು ಬಟ್ ದುಡ್ಡಿಲ್ಲ ಮೇಡಮ್ ಅನ್ನೋರಿಗೆ ಫ್ರೀ ಕೋರ್ಸಸ್ ಕೂಡ ಇದೆ. ಇಯರ್ಲಿ ಒನ್ಸ್ ಈ ಕೋರ್ಸನ್ನು ನಾವು ಕೊಡ್ತೀವಿ ಸ್ಟೂಡೆಂಟ್ಸಿಗೆ. ನಮ್ಮ ಹತ್ರ ಕೋರ್ಸ್ ಮಾಡಿ ಅವ್ರಿಗೆ ಪ್ಲೇಸ್ಮೆಂಟ್ ಕೊಡ್ತೀವಿ. This is purely job oriented courses. ಇಲ್ಲ ಮೇಡಮ್, ನಾವು ಇದೇ ಥರ ಒಂದು ಅಕಾಡೆಮಿ ನಡೆಸ್ಬೇಕು ಅಂತ ಇದ್ದೀವಿ ಅಂತ ಹೇಳ್ತೀರಾ? ಎಸ್, ವರ್ಷನಿಸ್ ಕಿಚನಿಂದ ಇವಾಗ ಫ್ರಾಂಚೈಸಸ್ ಕೂಡ ಕೊಡ್ತಾ ಇದ್ದೀವಿ ಆಲ್ ಓವರ್ ಇಂಡಿಯಾ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅದಕ್ಕೆ ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಅಕಾಡೆಮಿಲಿ ಯಾವುದೇ ಕೋರ್ಸ್ ತೊಗೊಳ್ಳಿ, ಕಂಪ್ಲೀಟ್ಲಿ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಿಮ್ಮ ಕೈಯಲ್ಲೇ ಖುದ್ದಾಗಿ ವೆಜಿಟೇಬಲ್ಸ್ ಇರ್ಬೋದು, ಬೇಕಿಂಗ್ ಇರ್ಬೋದು, ಖುದ್ದಾಗಿ ನಿಮ್ಮ ಕೈಯಲ್ಲೇ ಮಾಡಿಸ್ತೀವಿ. ಸೊ ನಮ್ಮ ಹತ್ರ ಕಲ್ತ ಮೇಲೆ ರೆಸ್ಟೋರೆಂಟ್ಸಲ್ಲಿ, ಹೋಟೆಲ್ಸಲ್ಲಿ ಪ್ಲೇಸ್ಮೆಂಟ್ಸ್ ಕೊಡಿಸ್ತೀವಿ, ಕೆಫೇಸಲ್ಲಿ ಕೊಡಿಸ್ತೀವಿ. ಅಷ್ಟಲ್ದಿರ PVR ಐನಾಕ್ಸ್ ಜೊತೆ ಕೂಡ ನಮ್ಮದು ಕೊಲಾಬ್ರೇಷನ್ ಇದೆ. ಅಲ್ಲಿ ಕೂಡ ಪ್ಲೇಸ್ಮೆಂಟಲ್ಲಿ ಕಳಿಸ್ತೀವಿ. ನೀವು ಇದೇ ಊರು ಬೆಂಗಳೂರಲ್ಲೇ ಮಾಡಬೇಕು, ರಾಯಚೂರಲ್ಲೇ ಮಾಡಬೇಕು, ಆ ಥರ ಏನಿಲ್ಲ. ನೀವು ಎಲ್ಲಿದ್ದೀರೋ ಅಲ್ಲಿ ನಿಯರ್ ಬೈ PVR ಐನಾಕ್ಸಲ್ಲಿ ಕೂಡ ನಾವು ಪ್ಲೇಸ್ಮೆಂಟನ್ನು ಮಾಡಿಸ್ಕೊಡ್ತೀವಿ. ಸರ್, ನಮ್ಮ ಹತ್ರ ಕಲ್ತಿರೋರು ತುಂಬ ಸಾಕಷ್ಟು ಜನ ಹೋಟೆಲ್ಸ್ ಮಾಡಿದ್ದಾರೆ, ರೆಸ್ಟೋರೆಂಟ್ಸ್ ಮಾಡಿದ್ದಾರೆ, ಕೆಫೇಸ್ ಮಾಡಿದ್ದಾರೆ. ಸೊ ಸಾಕಷ್ಟಿದೆ. ಅಂದರೆ ಹೋಟೆಲ್ಸ್ ಅಂದರೆ ಸ್ವಂತವಾಗಿ ಮಾಡ್ತಾ ಇದ್ದಾರೆ, ಕೆಲವರು ವರ್ಕ್ ಮಾಡ್ತಿದ್ದಾರೆ, ಜಾಬ್ಸ್ ಮಾಡ್ತಿದ್ದಾರೆ. ಸಾಕಷ್ಟು ಹೆಣ್ಮಕ್ಳು ಕ್ಲೌಡ್ ಕಿಚನ್ ಕಾನ್ಸೆಪ್ಟಲ್ಲಿ ಬೇಕಿಂಗ್ ಇರ್ಬೋದು, ಕುಕ್ಕಿಂಗ್ ಇರ್ಬೋದು, ಅದನ್ನೆಲ್ಲ ಮಾಡಿ ಸಕ್ಸಸ್ಫುಲ್ಲಾಗಿ ರನ್ ಮಾಡ್ತಿದ್ದಾರೆ. ಸರ್, ಎಷ್ಟು ವೆರೈಟಿ ಅಂದರೆ it's unlimited. ಎಷ್ಟೊಂದು ಫುಡ್ ಇದೆ, ನಾನ್ ವೆಜ್ ಬಿಟ್ಟು ಎಷ್ಟೊಂದು ಇದೆ. There is unlimited. ಬೇಕಿಂಗಲ್ಲೇ we teach around 200, 300 recipes ಇದೆ. ಸೌತ್ ಇಂಡಿಯನ್ ಪ್ರೊಫೆಷನಲ್ ಕೋರ್ಸ್ ತೊಗೊಂಡ್ರೆ 100 ರೆಸಿಪಿ ಹೇಳ್ಕೊಡ್ತೀವಿ. ಡಿಪ್ಲೊಮಾ ತೊಗೊಂಡ್ರೆ ಅದರಲ್ಲಿ 200 ರೆಸಿಪೀಸ್ ಹೇಳ್ಕೊಡ್ತೀವಿ. ಸೊ ಫುಡ್ ಅನ್ನೋದು ಅದು ದೊಡ್ಡ ಮಹಾಸಮುದ್ರ.
ಓಕೆ, ಇದರಲ್ಲಿ ನೀವು ಸಬ್ಜೆಕ್ಟ್ ಮೇಲೆ ಎಷ್ಟು ರೆಸಿಪೀಸು ಯಾವ ಥರ ಅನ್ನೋದು ಹೋಗುತ್ತೆ. ಏಜ್ ರೆಸ್ಟ್ರಿಕ್ಷನ್ಸ್ ಏನೂ ಇಲ್ಲ. 18 ಇಯರ್ಸಿಂದ 80 ಇಯರ್ಸ್ವರೆಗೂ ನೀವು ಯಾವುದೇ ಏಜ್ ಇರ್ಬೋದು, ಮೇಲ್ ಫೀಮೇಲ್ ಇರ್ಬೋದು, ನೀವು ನಮ್ಮ ಹತ್ರ ಕೋರ್ಸಸ್ ಮಾಡ್ಕೋಬೋದು. ಸರ್, ನಮ್ಮ ಹತ್ರ ಕೋರ್ಸಸ್ಸು ಸಾಕಷ್ಟು ಕೋರ್ಸಸ್ ಇದೆ ಅಂತ ನಾನು ನಿಮಗೆ ಹೇಳಿದೆ. ಇವಾಗ ಸೌತ್ ಇಂಡಿಯನ್ ಕೋರ್ಸ್ ತೊಗೊತೀರಾ, 1.5 ಮಂತಿಂದ 2 ಮಂತ್ಸ್ ಆಗುತ್ತೆ. ಸೊ ಅದೇ ನಾರ್ತ್ ಇಂಡಿಯನ್ ತೊಗೊತೀರಾ, ಅದು ಕೂಡ 1.5 ಮಂತಿಂದ 2 ಮಂತ್ಸ್ ಆಗುತ್ತೆ. ಕಾಂಟಿನೆಂಟಲು ಅದು 1 ಮಂತ್ ಆಗುತ್ತೆ. Just breakfast course madam, South Indian breakfast ಅಂತ ಅದೊಂದು 15 ದಿವಸ ಆಗುತ್ತೆ. ಸೊ ಕೋರ್ಸ್ ಮೇಲೆ ಡೇಸ್ ಡಿಪೆಂಡ್ ಆಗುತ್ತೆ. ಹೈಯೆಸ್ಟ್ ಅಂತ ಹೇಳಿದ್ರೆ ಕಲಿನರಿ, ಅದು 1 ವರ್ಷ ಅಥವಾ 1.5 ವರ್ಷ ಕೋರ್ಸಸ್ಸು. ಮತ್ತು ಅದು ಬಿಟ್ಟರೆ ಇನ್ನು ಬೇಕಿಂಗಲ್ಲಿ diploma, advance diploma 3 months, 5 months, 6 months ಈ ಥರ ಕೋರ್ಸಸ್ ಕೂಡ ಇದೆ. ವರ್ಷಿಣೀಸ್ ಕಿಚನ್ ಅಂತ ಗೂಗಲ್ ಹೊಡೆದ್ರೆ ತುಂಬ ಈಸಿಯಾಗಿ ನಿಮಗೆ ನಮ್ಮ ಕಾಂಟ್ಯಾಕ್ಟು ಅಡ್ರೆಸ್ಸು ಬರುತ್ತೆ. ಮತ್ತು ಇನ್ನೊಂದು ಸರಿ ಹೇಳ್ತೀನಿ, ಬನಶಂಕರಿ ಸೆಕೆಂಡ್ ಸ್ಟೇಜ್, KR road, Umamaheshwari ದೇವಸ್ಥಾನ ಹತ್ತಿರ. ಇನ್ನು ನಮ್ಮ ನಂಬರ್ಸು ಕೆಳಗಡೆ ಸ್ಕ್ರೋಲ್ ಆಗ್ತಿರುತ್ತೆ, ನೋಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ.